ನಮ್ಮ ಏನು ಈ ಟಿ ಡಿ ಆರ್ ವಿಚಾರದಲ್ಲಿ ಬೆಂಗಳೂರು ಅರಮನೆಗೆ ಏನು ಸೇರಿರುವಂತದ್ದು ಟಿ ಡಿ ಆರ್ ಕಾಂಪನ್ಸೇಷನ್ ಬರ್ಬೇಕಾಗಿದೆ. ಅದು ವಿಚಾರವಾಗಿ ಎಲ್ಲರಿಗೂ ಅದು ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಕೆಲವು ಅಂಶಗಳನ್ನು ನಾವು ಸ್ಪಷ್ಟತೆ ಕೊಡಬೇಕಾಗಿದೆ. ಯಾಕಂದ್ರೆ ಒಂದ್ ಸ್ವಲ್ಪ ಅರ್ಧ ಸತ್ಯಗಳು ಮತ್ತೆ ದಿಕ್ ತಪ್ಪಿಸುವಂತದ್ ಕೆಲಸ ಆಗ್ತಾ ಇದೆ ಸರ್ಕಾರದಿಂದ. ಮೊದಲನೇದಾಗಿ ಅವ್ರು ಹೇಳ್ತಾ ಇರೋದು ಕಾಂಪನ್ಸೇಷನ್ ಕೊಡ್ಬೇಕಂತ. ಯಾವುದೇ ಕಾರಣಕ್ಕೂ ಅವ್ರು ಕಾಂಪನ್ಸೇಷನ್ ಕೊಡ್ತಾ ಇಲ್ಲ. ಟಿ ಡಿ ಆರ್ ಸರ್ಟಿಫಿಕೇಟ್ ಕೊಡ್ಬೇಕಾಗಿದೆ. ಅದರ ವೆಚ್ಚ ಶೂನ್ಯ, ಕರ್ನಾಟಕ ಸರ್ಕಾರಕ್ಕೆ ಶೂನ್ಯ ಆದ ವೆಚ್ಚ. ಅವ್ರು ಯಾವುದೇ ರೀತಿಯ ಕಾಂಪನ್ಸೇಷನ್ ಕೊಡ್ತಾ ಇಲ್ಲ. ಕಾಂಪನ್ಸೇಷನ್ ಬದಲು ಟಿ ಡಿ ಆರ್ ಕೊಡ್ತಾರೆ. ಸೊ ಆ ಟಿ ಡಿ ಆರ್ ಕೊಡೋದ್ರಲ್ಲಿ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಅವ್ರು ಕೊಡಕ್ಕೆ ಏನೋ ಅದು ಬಹುಶಃ ಏನು ಕಾರಣಕ್ಕಾಗಿ ಅವ್ರನ್ನೇ ಕೇಳಬೇಕಾಗಿದೆ. ಆದ್ರೆ ಕಾಂಪನ್ಸೇಷನ್ ಅಂತೂ ಇವರು ಶೂನ್ಯ ಕೊಡೋದು. ಅಂದ್ರೆ ಸರ್ಕಾರದ ಒಂದು ಟ್ರೆಷರಿಯಿಂದ ಯಾವುದೇ ಒಂದು ಪೈಸಾನು ಬರಲ್ಲ. ಇದು ಟಿ ಡಿ ಆರ್ ಕಾಂಪನ್ಸೇಷನ್ ಬದಲು ಕೊಡ್ತಾ ಇರುವಂತದ್ದು ಒಂದು ಯಂತ್ರ. ಎರಡನೇದು, ಅವರು ಸ್ಟೇ ಇದೆ, ಸ್ಟೇ ಇಲ್ಲ, ಸ್ಟೇ ಇಲ್ಲ ಅಂತ ಒಂದು ಇವರು ಏನು ಸಚಿವರು ಹೇಳ್ತಾ ಇದ್ದಾರೆ. ಹೌದು, ಸ್ಟೇ ಇಲ್ಲ, ಸ್ಟೇಟಸ್ ಕೋ ಇದೆ, ಅದು ವ್ಯತ್ಯಾಸ ಇದೆ. ಅದನ್ನ ತಿಳ್ಕೊಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಕೊನೆಯದಾಗಿ ಅವ್ರು ಹೇಳ್ತಾ ಇರೋದು ಏನಿದು, ಈ ರೋಡ್ ವೈಡ್ನಿಂಗ್ ಪ್ರಕ್ರಿಯೆಯ ಮೂಲಕ ನಮ್ಗೆ ಅದು ಬಹಳ ಜಾಸ್ತಿ ಏನು ಮೊತ್ತದ ಮೂಲಕ ಇದು ಕೊಡ್ತಾ ಇಲ್ಲ ಅಂತ. ಏನು ಅಂಡರ್ ಗ್ರೌಂಡ್ ಟನೆಲ್ಗೋಸ್ಕರ ಏನು ಮುಂದುವರಿತಾ ಇದ್ದಾರೆ, ಅದು ಸುಮಾರು ಎಂಟ್ ಎಂಟ್ ಸಾವಿರ ಕೋಟಿಗಿಂತ ಹೆಚ್ಚು ಏನು ಟ್ಯಾಕ್ಸ್ ಪೇಯರ್ ಮೇಲೆ ಬರ್ಡನ್ ಆಗುವಂತದ್ದು ಎಲ್ಲಾರ್ಗೂ ಕಾಣ್ತಾ ಇದೆ. ಇಲ್ಲಿ ಈ ಏನು ಟಿ ಡಿ ಆರ್ ಕಾಂಪನ್ಸೇಷನ್ ಬದಲು ಕೊಟ್ಟು ಇಲ್ಲಿ ಏನು ರೋಡ್ ವೈಡ್ನಿಂಗ್ ಮಾಡೋದು, ಅದಕ್ಕೆ ಎಷ್ಟೋ ಒಂದು ನೂರು ನೂರ ಐವತ್ತು ಕೋಟಿ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ. ಅದ್ರ ಬದಲು ಈ ತರ ಹೇಳ್ಬಿಟ್ಟು ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾ ಇರೋದು ನಾವೆಲ್ಲರೂ ಬಹಳ ಸ್ಪಷ್ಟವಾಗಿ ಇದು ಹೇಳ್ಬೇಕಾಗಿದೆ. ಇದು ದಯವಿಟ್ಟು ಒಂದ್ ಸ್ವಲ್ಪ ಮೀಡಿಯಾದವರು ಕೂಡ ಸಹಕರಿಸಬೇಕಾಗಿದೆ.
ಸರ್, ಸುಗ್ರೀವಾಜ್ಞೆ ಮುಖಾಂತರ ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿದ್ರು.
ಹ್ಮ್ ಅದು ಕೂಡ ನಾವು ಕಾನೂನಾತ್ಮಕವಾಗಿ ಮುಂದುವರಿತೀವಿ. ಅದೇನಿದೆ, ಅವರು ಟಿ ಡಿ ಆರ್ ತಪ್ಸ್ಕೊಳ್ಳಿಕ್ಕೆ ಇಂತ ಒಂದು ಆ ಏನು ಆರ್ಡಿನೆನ್ಸ್ ತರುವಂತದ್ ಕೆಲಸ ಮಾಡ್ತಾ ಇರೋದು, ಅದು ಸರ್ಕಾರ ಇದಾರೆ, ಅವ್ರ ಆಡಳಿತ ಅವ್ರ ಕೈಯಲ್ಲಿದೆ. ಸೊ ಅದಕ್ಕಾಗಿ ಅವರು ಬಹುಶಃ ಅವ್ರ ಪವರ್ಸ್ ಇದೆ. ಆದ್ರೂ ಸಹ ನಾವು ಕಾನೂನಾತ್ಮಕವಾಗಿ ನಮ್ಗೆ ಏನು ಪ್ರಜಾಪ್ರಭುತ್ವದಲ್ಲಿ ಏನು ಹಕ್ಕಿದೆ ಅದರ ಮೂಲಕ ನಾವು ಅದರ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ.
ಸರ್, ಇದುವರೆಗೂ ಸರ್ಕಾರದಿಂದ ಯಾರು ನಿಮ್ಗೆ
ಸರ್, ಅರಮನೆನ ಟಾರ್ಗೆಟ್ ಮಾಡ್ತಾ ಇದಾರಲ್ವಾ?
ನಾವು ಮುನ್ ನಿಮ್ ಮುಂದೆ ಎಲ್ಲ ಅಂಶಗಳನ್ನು ಮಂಡಿಸಿದೀವಿ. ಅದು ಈ ನಾಡಿನ ಸಮಸ್ತ ಜನರು ತೀರ್ಮಾನ ಮಾಡ್ಬೇಕಾಗುತ್ತೆ.
ಸರ್ ಇದುವರೆಗೂ
ಸರ್, ಇವರು ಸಿಎಂ ಆದಾಗ್ಲೇ ಯಾಕೆ ಈ ವಿಚಾರ ಇಷ್ಟೊಂದು?
ನೀವು ಅವ್ರಿಗೆ ಪ್ರಶ್ನೆ ಮಾಡ್ಬೇಕಾಗುತ್ತೆ.
ಸರ್ ಇದುವರೆಗೂ ಸರ್ಕಾರದಿಂದ ಯಾರು ನಿಮ್ಮನ್ನ ಮಾತುಕತೆಗೆ ಯಾರು ಬಂದು ಮುಂದಾಗಿಲ್ಲ ಸರ್?
ಸುಪ್ರೀಂ ಕೋರ್ಟ್ ಆದೇಶವನ್ನು ಅನುಸರಿಸ್ತಾ ಇರುವಾಗ ನಮ್ ಮುಂದೆ ಏನಕ್ಕೆ ಬರ್ತಾರೆ ಅವರು?
ಸರ್, ಸಾರ್ವಜನಿಕ
ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥದ್ದು
ನಿಮ್ಮನ್ನೇನು ಕೇಳಿಲ್ವಾ ಸರ್ ಅವ್ರು?
ಸರ್ ಸಾರ್ವಜನಿಕ ಹಿತದೃಷ್ಟಿಯಿಂದ ಫಸ್ಟ್ ಬಿಟ್ಕೊಡ್ಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ ಸರ್.
ನಮ್ ಬರೀ ನಾವೇ ಬಿಟ್ಕೊಡ್ಬೇಕಾ?
ಸರ್, ಅಂದ್ರೆ.
ಸಾರ್ವಜನಿಕ ಒಂದು ಹಿತದೃಷ್ಟಿಯಲ್ಲಿ ನಮ್ಮ ದೇವಾಲಯಗಳ ಜಮೀನ್ ತಗೋತಾರೆ, ರೈತರ ಭೂಮಿ ತಗೋತಾರೆ, ಎಲ್ಲಾನು ತಗೋತಾರೆ. ಆದ್ರೆ ನಿಜವಾದ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ಬೇಕಾಗಿದೆ. ಪ್ರಜಾಪ್ರಭುತ್ವದಲ್ಲಿ ನಿಮ್ಗೆ ಏನಾದ್ರೂ ತಕರಾರಿದೆ, ನೀವು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಇತ್ಯಾದಿ ಒಂದು ನ್ಯಾಯಾಲಯಕ್ಕೆ ಹೋಗ್ಬೇಕು. ನ್ಯಾಯಾಲಯ ಆದೇಶ ಮೇರೆಗೆ ಕೆಲಸ ಮಾಡ್ಬೇಕು. ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅದನ್ನ ಅವರು ಅನುಸರಿಸ್ಲಿ. ಇದು ಸಾಮಾಜಿಕ ನ್ಯಾಯ ಅಂತ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಸಾಮಾಜಿಕ ನ್ಯಾಯದಲ್ಲಿ ಬೆಂಗಳೂರು ಅರಮನೆ ಅಂತ ನಾವು ಹೋಗ್ಬೇಕಂದ್ರೆ ಹಿಂದೆ I I S C ಏನು ಬೆಂಗಳೂರು ಅರಮನೆಯಿಂದಾನೇ ವಿಭಜನೆ ಆಗಿರುವಂತದ್ದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್. ನಂತರ ನ್ಯಾಷನಲ್ ಟ್ಯೂಬರ್ಕುಲೋಸಿಸ್ ಸಹ ಅಲ್ಲಿಂದಾನೇ ವಿಭಜನೆ ಮಾಡಿಕೊಟ್ಟಿರೋದು. ನಂತರ ಏನು ಆಧುನಿಕ ಭಾರತದಲ್ಲೂ ಸಹ ನಿಮ್ಗೆ ಸದಾಶಿವ ನಗರನು ಕೂಡ ಬೆಂಗಳೂರು ಅರಮನೆಗೆ ಸೇರಿರುವಂತದ್ದು. ಅಲ್ಲಿ ಅತಿ ಏನು ಬಡ ಜನರಿಗೆ ಒಂದು ಸೈಟ್ ಮಾಡ್ಬೇಕು ದೃಷ್ಟಿಯಲ್ಲಿ ಅಂದಿನ ಕಾಲದಲ್ಲಿ ಅದು ಕೂಡ ಬೆಂಗಳೂರು ಅರಮನೆಯಿಂದ ವಿಭಜನೆ ಮಾಡ್ಬೇಕಾಗಿದೆ. ಸೊ ಸಮಾಜಕ್ಕೆ ಸೇವೆ ಆಗಿರುವಂತದ್ದು ಬೆಂಗಳೂರು ಅರಮನೆ ಆಗಷ್ಟು ಸಾಕ್ಷಿಗಳಿದಾವೆ. ನಾವಾಗ್ಲೇ ಸಾಮಾಜಿಕ ಒಂದು ನ್ಯಾಯದಲ್ಲಿ ಬಹಳಷ್ಟು ಜಮೀನ್ ಕೊಟ್ಟಿದ್ದೀವಿ. ಈಗ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕಿದೆ, ಎಲ್ಲರಿಗೂ ಸಮಾನವಾಗಿ ನಾವು ದೃಷ್ಟಿಕೋನದಿಂದ ನೋಡ್ಬೇಕಾಗಿದೆ. ನಾವು ಸಹ ಸಾಮಾನ್ಯರು, ಸಾಮಾನ್ಯರಿಗೆ ಏನು ಕಾನೂನಿದೆ ಅದು ನಮಗೂ ಕೂಡ ಲಭ್ಯವಿದೆ. ಏನು ನೀವು ಅಕ್ವಿಸಿಷನ್ ಪ್ರಕ್ರಿಯೆ ಇದೆ, ಅಕ್ವಿಸಿಷನ್ ಪ್ರಕ್ರಿಯೆ ಪ್ರಕಾರ ನೀವು ಮಾಡ್ಬೇಕಾಗಿದೆ. ನಾವು ಕೂಡ ಟಿ ಡಿ ಆರ್ ಬದಲು ನಮ್ಗೆ ಕ್ಯಾಶ್ ಕಾಂಪನ್ಸೇಷನ್ ಕೊಡಿ ಅಂತ ಹೇಳ್ಬೋದಾಗಿದೆ. ಅಂದಿನ ಕಾಲದಲ್ಲಿ ನಮ್ಮ ತಂದೆಯವರು ಇರ್ಬೋದು, ಚಿಕ್ಕಮ್ಮನವ್ರು ಇರ್ಬೋದು, ದೊಡ್ಡಮ್ಮನವ್ರು ಇರ್ಬೋದು, ಇಲ್ಲ ಸಾಮಾಜಿಕ ಒಂದು ಇದಕ್ಕೆ ನಮ್ಮ ಟ್ರೆಷರಿಗೆ ಅದು ಒಂದು ಆ, ಒಂದ್ ರೀತಿ ಅದು ಹಿನ್ನಡೆ ಆಗ್ಬೋದು ಅಂತ ಅದಕ್ಕಾಗಿ ಟಿ ಡಿ ಆರ್ ಅನ್ನು ಒಪ್ಕೋತಾ ಇದೀವಿ ಅಂತ ಆವಾಗ್ಲೇ ತೀರ್ಮಾನ ಮಾಡಿದ್ವಿ. ಸೊ ಈ ಟಿ ಡಿ ಆರ್ ಒಪ್ಕೊಳ್ಳೋದೇ ಒಂದು ರೀತಿ ಸಾಮಾಜಿಕ ಒಂದು ಆ, ಸೇವೆಗಾಗಿ ಮಾಡಿರೋದು. ಸೊ ಇದೆಲ್ಲ ನೀವು ಅಂಶಗಳು ನಾವು ಮಂಡಿಸಿದೀವಿ.